ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ JOBBOOK ACADEMY ಬೆಳಗಾವಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನ ಕೋರ್ತಾ ನಾನು ನಿಮ್ಮ ನಾಗರಾಜ್ ಮಜ್ಗಿ. ಬಂಧುಗಳೇ, SSC MTS ಗೆ ಸಂಬಂಧಪಟ್ಟಂತೆ ಈಗಾಗಲೇ 2 ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೇನೆ. ಸೊ ಇದೀಗ ಇದು ನನ್ನ ಮೂರನೇ ಒಂದು ವಿಡಿಯೋ ಆಗಿದೆ, ವಿಡಿಯೋ ಸರಣಿಯಾಗಿದೆ. ಸೊ ಇದುವರೆಗೂ ಅಂದ್ರೆ ದಿನಾಂಕ 2 ಮತ್ತು 3 ಮತ್ತು 2 ಮತ್ತು 3ನೇ ತಾರೀಕು ಬಂದಿರತಕ್ಕಂತ ಎಲ್ಲ ಶಿಫ್ಟ್ಗಳಲ್ಲಿನ ಕೆಲವೊಂದು 5 GK ಗೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನ ನಾನು ಇಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಹಾಗಾದ್ರೆ ಬನ್ನಿ ಬಂಧುಗಳೇ, ನೇರವಾಗಿ ಯಾವುದೇ ಒಂದು ಸಮಯವನ್ನ ಹಾಳು ಮಾಡದೆ ನೇರವಾಗಿ ಏನ್ ಮಾಡೋಣ, ಪ್ರಶ್ನೋತ್ತರಗಳನ್ನ ನೋಡೋಣ. ಹಾಗಾದ್ರೆ ಇಲ್ಲಿ ಮೊಟ್ಟ ಮೊದಲ ಪ್ರಶ್ನೆ ಏನಂತ ನೋಡಿದಾಗ, ಶಂಭು ಮಹಾರಾಜರು ನೋಡ್ರಿ, ಶಂಭು ಮಹಾರಾಜರಿಗೆ ಅವರ ಕೊಡುಗೆಗಾಗಿ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಲಾಯಿತು. ಹಾಗಾದ್ರೆ ಭಾರತದಲ್ಲಿನ ಈ ಕೆಳಗಿನ ನೃತ್ಯಕ್ಕೆ ಅವರು ಸಂಬಂಧಿಸಿದ್ದಾರೆ ಅಂತ ಹೇಳಿ ಪ್ರಶ್ನೆಯಾಗಿದೆ. ಏನು, ಶಂಭು ಮಹಾರಾಜರ ಅವರ ಬಗ್ಗೆ ಏನಾಗಿದೆ, ಪ್ರಶ್ನೆಯಾಗಿದೆ. ಪ್ರಶ್ನೆ ಶಂಭು ಮಹಾರಾಜರಿಗೆ ಸಂಬಂಧಪಟ್ಟಿದೆ. ಅವರಿಗೆ ಏನ್ ಮಾಡಲಾಗಿದೆ, ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಲಾಗಿದೆ ಅಂತ ಹೇಳಿ ಅವರೇ ಹಿಂಟ್ ಕೊಟ್ಟಿದ್ದಾರೆ. ಹಾಗಾದ್ರೆ ಅವರು ಭಾರತದ ಕೆಳಗಿನ ಯಾವ ನೃತ್ಯಕ್ಕೆ ಹೆಸರುವಾಸಿಯಾಗಿದ್ದಾರೆ ಅಂತ ಹೇಳಿ ಏನಾಗಿದೆ, ಪ್ರಶ್ನೆಯಾಗಿದೆ. ಹಾಗಾದ್ರೆ ಆಪ್ಷನ್ಗಳಿದೆ, ಕಥಕ್ ಇದೆ, ಭರತನಾಟ್ಯ ಇದೆ, ಕುಚಿಪುಡಿ ಇದೆ ಹಾಗೂ ಮಣಿಪುರಿ ಇದೆ ಅಂತ ನೋಡ್ತಾ ಇದೀವಿ. ಹಾಗಾದ್ರೆ ಸರಿಯಾಗಿರ್ತಕ್ಕಂಥ ಆನ್ಸರ್ ಏನು, ರೈಟ್ ಆನ್ಸರ್ ಏನು ಅಂತ ನೋಡಿದಾಗ, yes, Kathak is right answer ಬಂಧುಗಳೇ. ಏನು ಕಥಕ್ ಅಂತ ನೋಡ್ತಾ ಇದೀವಿ, ಏನು ಕಥಕ್ ಅಂತ ನೋಡ್ತಾ ಇದೀವಿ. ಸೊ ಶಂಭು ಮಹಾರಾಜರಿಗೆ ಏನು ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಲಾಯಿತು. ಅವರು ಯಾವ ಒಂದು ನೃತ್ಯಕ್ಕೆ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಲಾಯಿತು ಅಂತ ನೋಡಿದಾಗ ಕಥಕ್ ಅಂತ ನೋಡ್ತಾ ಇದೀವಿ. ಹಾಗಾದ್ರೆ ಶಂಭು ಮಹಾರಾಜರು ಕಥಕ್ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ. ಹಾಗಾದ್ರೆ ತಮ್ಮೆಲ್ಲರಿಗೂ ಈಗಾಗಲೇ ಗೊತ್ತಿದೆ, ಕಥಕ್ ನೃತ್ಯ ಎಲ್ಲಿ ಕಂಡು ಬರ್ತದೆ ಅಂತ ನೋಡಿದಾಗ UP ನಲ್ಲಿ ಕಂಡು ಬರ್ತದೆ, ಉತ್ತರ ಪ್ರದೇಶದ ಒಂದು ಶಾಸ್ತ್ರೀಯ ನೃತ್ಯವಾಗಿದೆ ಅಂತ ಹೇಳಿ ನೋಡ್ತಾ ಇದೀವಿ. ಬಂಧುಗಳೇ, ನೀವು ಇಲ್ಲಿ ಅನಲೈಸ್ ಮಾಡಿದಾಗ ಪ್ರತಿ ಶಿಫ್ಟ್ ನಲ್ಲಿಯೂ ಕೂಡ ಏನಾಗ್ತಾ ಇದೆ ಅಂತ ಕೇಳಿದ್ರೆ, ಶಾಸ್ತ್ರೀಯ ನೃತ್ಯಗಳಿಗೆ ಒಂದು ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಅಥವಾ ಡಾನ್ಸರ್ ರಿಲೇಟೆಡ್ ಟು ಡಾನ್ಸರ್ಸ್, ಹೌದಾ? ಕೆಲವೊಂದು ನೃತ್ಯಗಳಿಗೆ ಹೆಸರುವಾಸಿಯಾಗಿರ್ತಕ್ಕಂಥ ನೃತ್ಯ ಪಟುಗಳ ಬಗ್ಗೆ ಏನಾಗ್ತಾ ಇದೆ, ಪ್ರಶ್ನೆ ಆಗ್ತಾ ಇದೆ ಅಂತ ನೋಡ್ತಾ ಇದೀವಿ. ಹಾಗಾದ್ರೆ ಶಂಭು ಮಹಾರಾಜರಿಗೆ ಯಾವುದು ಪದ್ಮಶ್ರೀ ಪ್ರಶಸ್ತಿಯನ್ನ ಕಥಕ್ ನೃತ್ಯಕ್ಕೆ ನೀಡಲಾಗಿದೆ ಅಂತ ಹೇಳಿ ನಾವು ನೋಡ್ತಾ ಇದೀವಿ. ಎಸ್ ವೆಲ್ ಬಂಧುಗಳೇ, ಹಾಗಾದ್ರೆ ನೆಕ್ಸ್ಟ್ ಹೋಗೋಣ. ಎಸ್, ನೆಕ್ಸ್ಟ್ ಹೋಗೋಣ ಬಂಧುಗಳೇ. ನಮ್ದು JOBBOOK ACADEMY Belagavi ಈಗಾಗಲೇ ಆಫ್ಲೈನ್ ತರಗತಿಗಳು ಪ್ರಾರಂಭ ಆಗಿರತಕ್ಕಂಥದ್ದು. ಸೊ ಈಗಾಗಲೇ ಸುಮಾರು 2 ಬ್ಯಾಚ್ಗಳು ರನ್ ಆಗ್ತಾ ಇದೆ. 50, ಒಂದು ಕ್ಲಾಸ್ ನಲ್ಲಿ ಕೇವಲ 50 ಜನರಿಗೆ ಮಾತ್ರ ಅವಕಾಶ ಇರತಕ್ಕಂಥದ್ದು. PR SSC GD ಗೆ ಸಂಬಂಧಪಟ್ಟಂತೆ ಬ್ಯಾಚ್ಗಳು, RPF ಮತ್ತು RRB NTPC ಗೆ ಸಂಬಂಧಪಟ್ಟಂತೆ ಬ್ಯಾಚ್ಗಳು ಈಗಾಗಲೇ 2 ಬ್ಯಾಚ್ಗಳು ಇದೆ. ಒಂದು ಬ್ಯಾಚ್ ನಲ್ಲಿ ಕೇವಲ 50 ಜನರಿಗೆ ಮಾತ್ರ ಅವಕಾಶ ಇರುತ್ತೆ. ಪ್ರತಿಯೊಬ್ಬರಿಗೂ ನಾವು ಪರ್ಸನಲ್ ಕೇರ್ ಅನ್ನು ಕೂಡ ನಾವು ಇಲ್ಲಿ ಏನ್ ಮಾಡ್ತಾ ಇದೀವಿ ಬಂಧುಗಳೇ. ನೀಟ್ ಆಗಿರ್ತಕ್ಕಂಥ ಕ್ಲಾಸ್ ರೂಮ್ ಗಳ ವ್ಯವಸ್ಥೆ ಇದೆ. ಬೆಳಗಾವಿಯಲ್ಲಿ ಅತ್ಯಂತ ನೀಟ್ ಆಗಿರ್ತಕ್ಕಂಥ ಕ್ಲಾಸ್ ರೂಮ್ ಹಾಗೂ ನೀವೆಲ್ಲ ಕೂತ್ಕೊಳ್ಳಲು ಫೋಲ್ಡೇಬಲ್ ಸ್ಟಡಿ ಚೇರ್ ಗಳು ಇರ್ತಕ್ಕಂಥದ್ದು ಅದು ನಮ್ಮ JOBBOOK ACADEMY ಬೆಳಗಾವಿಯಲ್ಲಿ ಮಾತ್ರ ಅಂತ ಹೇಳ್ತಾ, ಸೊ ಹಾಗಾದ್ರೆ ಯಾರಿಗಾದ್ರೂ ಒಂದು ಆಫ್ಲೈನ್ ತರಗತಿಗಳು ಬೇಕಾಗಿದ್ರೆ ಸೊ ಇಲ್ಲಿ ಡಿಸ್ಪ್ಲೇ ಇರತಕ್ಕಂತಹ ಏನೋ ನಂಬರ್ಗಳಿಗೆ ಏನ್ ಮಾಡಿ, ಕಾಂಟ್ಯಾಕ್ಟ್ ಅನ್ನ ಮಾಡಿ, ತಮ್ಮ ಒಂದು ಅಡ್ಮಿಷನ್ ಅನ್ನ ಕನ್ಫರ್ಮ್ ಮಾಡ್ಕೊಳ್ಳಿ, ತಮ್ಮ ಸೀಟ್ ಅನ್ನ ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೀಗ ಎರಡನೇ ಪ್ರಶ್ನೆಗೆ ಹೋಗೋಣ. ಎರಡನೇ ಪ್ರಶ್ನೆ ಏನಂತ ನೋಡಿದಾಗ, ಭಾರತೀಯ ಶೂಟರ್ ಮತ್ತು ಚಿನ್ನದ ಪದಕ ವಿಜೇತನಾಗಿರತಕ್ಕಂತಹ ಅಭಿನವ್ ಬಿಂದ್ರಾ ಅವರ ಆತ್ಮಚರಿತ್ರೆಯ ಪುಸ್ತಕವನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಏನ್ರಿ, ಭಾರತೀಯ ಶೂಟರ್ ಮತ್ತು ಚಿನ್ನದ ಪದಕ ವಿಜೇತನಾಗಿರ್ತಕ್ಕಂತಹ ಅಭಿನವ್ ಬಿಂದ್ರಾ ಅವರ ಆತ್ಮಚರಿತ್ರೆ ಯಾವುದು ಅಂತೇಳಿ ಪ್ರಶ್ನೆಯಾಗಿದೆ. ಆಟೋಬಯೋಗ್ರಫಿ ಯಾವುದು ಅಂತೇಳಿ ಪ್ರಶ್ನೆಯಾಗಿದೆ. ಹಾಗಾದ್ರೆ ಆಪ್ಷನ್ ಏನಿದೆ? ಶಾರ್ಟ್ಸ್ ಫೈರ್ ಅಂತ ಇದೆ, ಜೊತೆಗೆ ಶಾರ್ಟ್ಸ್ ಫೈರ್ ಅಂತ ಇದೆ, ಜೊತೆಗೆ ಹಂಟಿಂಗ್ the hard way ಅಂತ ಇದೆ, ಹಾಗೇನೆ ಫೈರಿಂಗ್ ಪಾಯಿಂಟ್ ಅಂತ ಇದೆ, ಹಾಗೂ ಎ ಶಾಟ್ ಅಟ್ ಹಿಸ್ಟ್ರಿ ಅಂತ ಇದೆ. ಬಂಧುಗಳೇ, ಅಭಿನವ್ ಬಿಂದ್ರಾ ಅವರ ಒಂದು ಆತ್ಮಚರಿತ್ರೆ ಯಾವುದು ಅಂತ ಹೇಳಿ ನೋಡಿದಾಗ ಆಪ್ಷನ್ 4 ಯಾವುದು? Option 4, a shot at history ಅನ್ನುವಂಥದ್ದು. ಯಾವುದು? A shot at history ಎನ್ನುವಂಥದ್ದು ಏನಾಗಿದೆ ಅಂತ ಕೇಳಿದ್ರೆ ಅಭಿನವ್ ಬಿಂದ್ರಾ ಅವರ ಏನಾಗಿದೆ, ಒಂದು ಆಟೋಬಯೋಗ್ರಫಿ ಆಗಿದೆ ಅಂತ ನೋಡ್ತಾ ಇದೀವಿ. ಹಾಗಾದ್ರೆ ಅಭಿನವ್ ಬಿಂದ್ರಾ ಯಾರು ಅಂತ ನೋಡಿದಾಗ ಸಿಂಗಲ್ ಆಗಿ, ಹೌದಾ, ಸಿಂಗಲ್ ಆಗಿ 2008ರಲ್ಲಿ ನೋಡ್ರಿ, 2008ರಲ್ಲಿ ಚೀನಾದ ಬೀಜಿಂಗ್ ನಲ್ಲಿ ನಡೆದಿರ್ತಕ್ಕಂತಹ, ಚೀನಾದ ರಾಜಧಾನಿಯಾಗಿರ್ತಕ್ಕಂಥ ಬೀಜಿಂಗ್ ನಲ್ಲಿ ನಡೆದಿರ್ತಕ್ಕಂತಹ ಒಲಿಂಪಿಕ್ಸ್ ನಲ್ಲಿ ವೈಯಕ್ತಿಕವಾಗಿ ಚಿನ್ನದ ಪದಕವನ್ನ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಯಾರು ಅಂತ ನೋಡಿದಾಗ ಭಾರತೀಯ ಶೂಟರ್ ಆಗಿರ್ತಕ್ಕಂಥ air rifle shooter, 10 meter air rifle shooter ನಲ್ಲಿ ಶೂಟಿಂಗ್ ನಲ್ಲಿ ಒಂದು ಚಿನ್ನದ ಪದಕವನ್ನ ಏನ್ ಮಾಡಿದ್ರು, ಭಾರತಕ್ಕೆ ತಂದು ಕೊಟ್ಟಿದ್ರು, ಅದು ಒಲಿಂಪಿಕ್ಸ್ ನಲ್ಲಿ ಅಂತ ಹೇಳಿ. ಅಂತಹ ಒಬ್ಬ ಖ್ಯಾತ ವ್ಯಕ್ತಿ ಯಾರು? ಅಭಿನವ್ ಬಿಂದ್ರಾ. ಅಭಿನವ್ ಬಿಂದ್ರಾ ಅವರ ಆತ್ಮಚರಿತ್ರೆ ಎ ಶಾಟ್ ಅಟ್ ಹಿಸ್ಟ್ರಿ ಅಂತ ಹೇಳಿ, ಎ ಶಾಟ್ ಅಟ್ ಹಿಸ್ಟ್ರಿ ಅಂತ ಹೇಳಿ ನಾವು ನೋಡ್ತಾ ಇದೀವಿ ಬಂಧುಗಳೇ. ಹಾಗಾದ್ರೆ ಬನ್ನಿ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ನೆಕ್ಸ್ಟ್ ಪ್ರಶ್ನೆ ಏನು? ಈ ಕೆಳಗಿನ ಯಾವ ರಾಜ್ಯಗಳಲ್ಲಿ ಗೊಂಚಾ ಹಬ್ಬವನ್ನು ಆಚರಿಸಲಾಗುತ್ತದೆ? ಹೌದಾ, ಈ ಕೆಳಗಿನ ಯಾವ ರಾಜ್ಯಗಳಲ್ಲಿ ಗೊಂಚಾ ಹಬ್ಬ ಅಂತ ಕರಿತೇವೆ ನೋಡ್ರಿ. ಯಾವ ಹಬ್ಬ ಅಂತ ನೋಡಿದಾಗ ಗೊಂಚಾ ಹಬ್ಬ ಅಂತ ಕರಿತಾ ಇದೀವಿ. ಹಾಗಾದ್ರೆ ಗೊಂಚಾ ಫೆಸ್ಟಿವಲ್ ಯಾವ ಫೆಸ್ಟಿವಲ್ ರೀ? ಗೊಂಚಾ ಫೆಸ್ಟಿವಲ್ ಅಂತ ಕರಿತಾ ಇದೀವಿ. ಯಾವ ಒಂದು ರಾಜ್ಯದಲ್ಲಿ ಗೊಂಚಾ ಫೆಸ್ಟಿವಲ್ ಅನ್ನ ಆಚರಿಸಲಾಗಿದೆ ಅಂತ ಹೇಳಿ ಪ್ರಶ್ನೆಯಾಗಿದೆ. ಹಾಗಾದ್ರೆ ಛತ್ತೀಸ್ಗಢ, ಕರ್ನಾಟಕ, ಜಾರ್ಖಂಡ್ ಮತ್ತು ಒಡಿಸ್ಸಾ ಅಂತ ಹೇಳಿ ಆಪ್ಷನ್ಗಳಿದೆ. ನಮ್ಮ ಸರಿಯಾಗಿರ್ತಕ್ಕಂಥ ಉತ್ತರ ರೈಟ್ ಆನ್ಸರ್ is ಒಂದು ಕಡೆ ಸರಿಯಾಗಿರ್ತಕ್ಕಂಥ ಉತ್ತರ ರೈಟ್ ಆನ್ಸರ್ ಯಾವ್ದು ಅಂತ ನೋಡಿದಾಗ ಯಾವುದು? ಛತ್ತೀಸ್ಗಢ is right answer ಬಂಧುಗಳೇ. ಯಾವುದು? ಛತ್ತೀಸ್ಗಢ ಅಂತ ನೋಡ್ತಾ ಇದೀವಿ. ಎಸ್, ಪ್ರತಿಯೊಂದು ಶಿಫ್ಟ್ ನಲ್ಲಿಯೂ ಕೂಡ ಒಂದಲ್ಲ ಒಂದು ಶಿಫ್ಟ್ ಒಳಗೆ ಏನಾಗ್ತಾ ಇದೆ ಅಂತ ಕೇಳಿದ್ರೆ ಈ ಹಬ್ಬಗಳಿಗೆ ಸಂಬಂಧಪಟ್ಟಂತೆ ಏನಾಗ್ತಾ ಇದೆ, ಪ್ರಶ್ನೆಗಳಾಗ್ತಾ ಇದೆ. ಆದ್ದರಿಂದ ಈ ಹಬ್ಬಗಳು ಅಥವಾ ಫೆಸ್ಟಿವಲ್ ಅಥವಾ ಉತ್ಸವಗಳು ಇವುಗಳ ಮೇಲೆ ಕೂಡ ನಿಮ್ಮ ಕಾನ್ಸಂಟ್ರೇಷನ್ ಇರ್ಲಿ ಅಂತ ಹೇಳ್ತಾ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ನೆಕ್ಸ್ಟ್ ಪ್ರಶ್ನೆ ಏನಂತ ನೋಡಿದಾಗ ಉಜ್ಜಯಿನಿ ಡ್ಯಾಶ್ ನದಿಯ ದಡದಲ್ಲಿದೆ. ನೋಡ್ರಿ ಬ್ಯಾಂಕ್, ಹೌದಾ, ರಿವರ್ ಸೈಡ್ ಬ್ಯಾಂಕ್ಸ್, ಹೌದಾ. ಏನು ಉಜ್ಜಯಿನಿ ಡ್ಯಾಶ್ ನದಿಯ ದಡದಲ್ಲಿದೆ ಅಂತ ಹೇಳಿ ಪ್ರಶ್ನೆ ಆಗಿದೆ. ಹೌದಾ, ಉಜ್ಜಯಿನಿ ಅನ್ನುವಂಥದ್ದು ಯಾವ ನದಿಯ ದಡದಲ್ಲಿದೆ? ಸರಿಯೂನ, ಸರಸ್ವತಿನ, ದಿಬಾಂಗ ಅಥವಾ ಕ್ಷಿಪ್ರಾನ ಅಂತ ನೋಡಿದಾಗ ಬಂಧುಗಳೇ ಗೊತ್ತಿರಲಿ, ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು? ಕ್ಷಿಪ್ರಾ ಬಂಧುಗಳೇ. ಹೌದಾ, ಆಪ್ಷನ್ 4 ಕ್ಷಿಪ್ರಾ ನದಿಯ ದಡದ ಮೇಲೆ ಉಜ್ಜಯಿನಿ ಅನ್ನುವಂತ ಒಂದು ಪಟ್ಟಣ ಕಂಡು ಬರುತ್ತದೆ ಅಂತ ನೋಡ್ತಾ ಇದ್ದೀವಿ. ಉಜ್ಜಯಿನಿ ಅನ್ನುವಂತ ಒಂದು ಪಟ್ಟಣ ಕಂಡು ಬರುತ್ತದೆ ಅಂತ ನೋಡ್ತೇವೆ ಕ್ಷಿಪ್ರ. ಹೌದಾ? ಇಲ್ಲಿ ಸರಿಯು ನದಿಯ ದಡದ ಮೇಲೆ ಇರ್ತಕ್ಕಂಥದ್ದು ಯಾವ್ದು ಅಂತ ನೋಡಿದಾಗ ಅಯೋಧ್ಯೆ ಅಂತ ನೋಡ್ತಾ ಇದೀವಿ ಬಂಧುಗಳು. ಯಾವುದು? ಅಯೋಧ್ಯೆ ಅಂತ ನೋಡ್ತಾ ಇದ್ದೀವಿ. ಇದ್ರ ಮೇಲೆ ಕೂಡ ಏನಾಗಿದೆ? ಕ್ವಶನ್ ಆಗಿದೆ. ಬಟ್ ಕ್ಷಿಪ್ರಾ ನದಿಯ ದಡದ ಮೇಲೆ ಇರ್ತಕ್ಕಂಥದ್ದು ಯಾವುದು? ಉಜ್ಜಯಿನಿ ಅಂತ ನೋಡ್ತಾ ಇದೀವಿ. ಯಾವುದು? ಉಜ್ಜಯಿನಿ. ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ನೆಕ್ಸ್ಟ್ ಪ್ರಶ್ನೆ ಏನು? ಗಿರಿ ನದಿಯು ಪ್ರಮುಖವಾದುದು, ಇದು ಯಾವುದರ ಉಪನದಿಯಾಗಿದೆ? ಗಿರಿ ಎನ್ನುವಂತ ಒಂದು ನದಿ ಯಾವ ನದಿಯ ಉಪನದಿಯಾಗಿದೆ ಅಂತ ಪ್ರಶ್ನೆ ಆಗಿದೆ. ಹಾಗಾದ್ರೆ ಕಾವೇರಿ, ಯಮುನಾ, ಗೋದಾವರಿ ಮತ್ತು ಬ್ರಹ್ಮಪುತ್ರ ಅಂತ ಹೇಳಿ ಆಪ್ಷನ್ ಗಳನ್ನ ನೀಡಲಾಗಿದೆ. ಹೌದಾ? ಗಿರಿ ನದಿ ಇದು ಯಾವುದರ ಉಪನದಿಯಾಗಿದೆ ಅಂತ ಹೇಳಿ ನೋಡೋದಾದ್ರೆ ದೋಸ್ತ ನೋಡ್ರಿ, ಇಲ್ಲಿ ಗಿರಿ ನದಿ ಯಮುನಾ ನದಿಯ ಉಪನದಿಯಾಗಿದೆ ಅಂತ ನೋಡ್ತಾ ಇದೀವಿ. ಯಾವ ನದಿ? ಯಮುನಾ ನದಿಯ ಒಂದು ಉಪನದಿಯಾಗಿದೆ. ಗಿರಿ ನದಿಯು ಯಮುನಾ ನದಿಯ ಉಪನದಿಯಾಗಿದೆ ಅಂತ ನೋಡ್ತಾ ಇದೀವಿ ಬಂಧುಗಳೇ. ಉಪನದಿಗಳ ಮೇಲೆ ಕೂಡ ಏನಾಗಿದೆ? ಪ್ರಶ್ನೆ ಆಗಿದೆ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಎಸ್, ಕೆಳಗಿನ ಯಾವ ನದಿಗಳು ಜಬಲ್ಪುರದ ಬಳಿ ಧುಂಧರ್ ಜಲಪಾತವನ್ನ ನಿರ್ಮಿಸುತ್ತವೆ? ನೋಡ್ರಿ ಇಲ್ಲಿ, ಕೆಳಗಿನ ಯಾವ ನದಿ ಜಬಲ್ಪುರದ ಬಳಿ ಧುಂಧರ್ ಜಲಪಾತವನ್ನ ನಿರ್ಮಿಸುತ್ತದೆ ಅಂತ ಹೇಳಿ ಕೂಡ ಏನಾಗಿದೆ? ಪ್ರಶ್ನೆ ಆಗಿದೆ. ಧುಂಧರ್ ಎನ್ನುವಂತ ಒಂದು ಜಲಪಾತವನ್ನ ನಿರ್ಮಿಸುತ್ತದೆ. ಸೊ ಆಪ್ಷನ್ ನರ್ಮದಾ, ತಾಪಿ, ಲೂನಿ ಮತ್ತು ತುಂಗಭದ್ರಾ ಅಂತ ಹೇಳಿ ಆಪ್ಷನ್ ನೀಡಿದ್ದಾರೆ. ಇಲ್ಲಿ ಜಲಪಾತದ ಮೇಲೆ ಕೂಡ ಏನಾಗಿದೆ? ಪ್ರಶ್ನೆ ಆಗಿದೆ ಅಂತ ನೋಡ್ತಾ ಇದೀವಿ. ಹಾಗೆ ಸರಿಯಾಗಿರ್ತಕ್ಕಂಥ ಉತ್ತರ ನರ್ಮದಾ ಅಂತ ನೋಡ್ತಾ ಇದೀವಿ ಬಂಧುಗಳೇ. ಯಾವುದು? ನರ್ಮದಾ. ಧುಂಧರ್ ಎನ್ನುವಂತ ಒಂದು ಜಲಪಾತ ನರ್ಮದಾ ನದಿಯಿಂದ ನಿರ್ಮಾಣವಾಗಿದೆ. ಯಾವ ನದಿಯಿಂದ? ನರ್ಮದಾ ನದಿಯಿಂದ ನಿರ್ಮಾಣವಾಗಿದೆ ಅಂತ ನೋಡ್ತಾ ಇದೀವಿ. ಎಸ್, ನೆನಪಿರ್ಲಿ, ಇಲ್ಲಿ ಫಾಲ್ಸ್ ಗಳ ಬಗ್ಗೆ ಕೂಡ ಏನಾಗ್ತಾ ಇದೆ? ಕ್ವಶನ್ ಆಗ್ತಾ ಇದೆ. ಎಸ್, ನೆಕ್ಸ್ಟ್ ಹೋಗೋಣ. ಒಂದು ನ್ಯಾಷನಲ್ ಪಾರ್ಕ್ ನ ಮೇಲೆ ಏನಾಗಿದೆ? ಪ್ರಶ್ನೆ ಆಗಿದೆ. ಏನಂತ ನೋಡಿದಾಗ ದಿಬ್ರು ಸೈಖೋವಾ ನ್ಯಾಷನಲ್ ಪಾರ್ಕ್. ಯಾವ ಪಾರ್ಕ್ ರೀ ಇದು? ದಿಬ್ರು ಸೈಖೋವಾ ನ್ಯಾಷನಲ್ ಪಾರ್ಕ್ ಅಂತ ನೋಡ್ತಾ ಇದೀವಿ. ಹಾಗಾದ್ರೆ ದಿಬ್ರು ಸೈಖೋವಾ ನ್ಯಾಷನಲ್ ಪಾರ್ಕ್ ಯಾವ ರಾಜ್ಯದಲ್ಲಿ ಕಂಡು ಬರ್ತದೆ ಅಂತ ಹೇಳಿ ಪ್ರಶ್ನೆ ಆಗಿದೆ. ಹಾಗಾದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ಏನು ಅಂತ ನೋಡಿದಾಗ ಅಸ್ಸಾಂ ರಾಜ್ಯ ಬಂಧುಗಳೇ. ಯಾವ ರಾಜ್ಯ? ಅಸ್ಸಾಂ ಅಂತ ನೋಡ್ತಾ ಇದೀವಿ. ದಿಬ್ರು ಸೈಖೋವಾ ಇದು ಅಸ್ಸಾಂ ರಾಜ್ಯದಲ್ಲಿ ಕಂಡು ಬರುವ ಒಂದು ಏನಾಗಿದೆ? ನ್ಯಾಷನಲ್ ಪಾರ್ಕ್ ಆಗಿದೆ. ಇಲ್ಲಿ ನ್ಯಾಷನಲ್ ಪಾರ್ಕ್ ಗಳ ಬಗ್ಗೆ ಕೂಡ ಏನಾಗ್ತಾ ಇದೆ? ಪ್ರಶ್ನೆಗಳಾಗ್ತಾ ಇದೆ. ಆದ್ದರಿಂದ ಅದರ ಮೇಲೆ ನಿಮ್ಗೆ ಏನಿರ್ಲಿ? ಕಾನ್ಸಂಟ್ರೇಟ್ ಇರ್ಲಿ ಅಂತ ನೋಡ್ತಾ ಇದೀವಿ. ನೆಕ್ಸ್ಟ್ ಪ್ರಶ್ನೆ, ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ ಏನು ಅಂತ ನೋಡಿದಾಗ ವರ್ಲ್ಡ್ ಹೆಪಟೈಟಿಸ್ ಡೇ ಅಂತ ಹೇಳಿ. ಏನ್ರಿ? ವಿಶ್ವ ಹೆಪಟೈಟಿಸ್ ಬಿ ಅಥವಾ ಹೆಪಟೈಟಿಸ್, ವಿಶ್ವ ಹೆಪಟೈಟಿಸ್ ದಿನ ಅಂತ ಹೇಳಿ ಯಾವ ದಿನ ಆಚರಣೆ ಮಾಡ್ತೀವಿ? ವಿಶ್ವ ಹೆಪಟೈಟಿಸ್ ದಿನಾಚರಣೆಯನ್ನ ಯಾವ ದಿನ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನೋಡಿದಾಗ ಇದೊಂದು ಪ್ರಶ್ನೆ ಆಗಿದೆ. ಹಾಗಾದ್ರೆ ಯಾವ ದಿನ ಅಂತ ನೋಡಿದಾಗ the right answer is July 28 ಬಂಧುಗಳೇ. ಜುಲೈ 28ರಂದು ನಾವೇನ್ ಮಾಡ್ತೀವಿ? ವಿಶ್ವ ಹೆಪಟೈಟಿಸ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಜುಲೈ 28ರಂದು ವಿಶ್ವ ಹೆಪಟೈಟಿಸ್ ಡೇ ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತೀವಿ ಬಂಧುಗಳೇ. ಹಾಗಾದ್ರೆ ನಿಮಗೆ ಗೊತ್ತಿರಲಿ, ಹೆಪಟೈಟಿಸ್ ಎನ್ನುವಂಥದ್ದು ಒಂದು ರೋಗವಾಗಿದೆ. ಹೌದಾ? ಹೆಪಟೈಟಿಸ್ ಎನ್ನುವಂಥದ್ದು ಒಂದು ಏನಾಗಿದೆ? ರೋಗವಾಗಿದೆ. ಹಾಗಾದ್ರೆ ಹೆಪಟೈಟಿಸ್ ಎನ್ನುವುದು ಒಂದು ರೋಗವಾದರೆ ಹೆಪಟೈಟಿಸ್ ಬಿ ಮತ್ತು ಹೆಪಟೈಟಿಸ್ ಸಿ ರೋಗಗಳು ಮಾನವನ ದೇಹದ ಯಾವ ಅಂಗಕ್ಕೆ ಬರುತ್ತವೆ ಅಂತ ಹೇಳಿ ನೋಡಿದಾಗ ಮಾನವನ ದೇಹದ ಲಿವರ್ಗೆ ಬರುವ ರೋಗವಾಗಿದೆ. ಲಿವರ್ ಅಂತಂದ್ರೆ ಕನ್ನಡದಲ್ಲಿ ಯಕೃತ್ತು ಅಂತ ಕರಿತೀವಿ, ಅಥವಾ ಇನ್ನೊಂದೇನಪ್ಪಾ ಅಂತಂದ್ರ ಪಿತ್ತ.
ಜನಕಾಂಗ ಅಲ್ಲ, ಏನ್ರಿ? ಪಿತ್ತ. ಪಿತ್ತ ಜನಕಾಂಗ ಅಂತ ಕರಿತಾ ಇದೀವಿ. ಏನ್ರಿ? ಪಿತ್ತ ಜನಕಾಂಗ ಅಂತ ಕರಿತಾ ಇದೀವಿ, ಲಿವರ್ ಅಂತ ನೋಡ್ತಾ ಇದೀವಿ. ಹಾಗಾದ್ರೆ ಈ ಲಿವರ್ಗೆ ಬರುವ ರೋಗ ಹೆಪಟೈಟಿಸ್ ಬಿ ಅಂತ ಕರಿತಾ ಇದೀವಿ. ಹೆಪಟೈಟಿಸ್ ಬಿ, ಹೆಪಟೈಟಿಸ್ ಸಿ, ಆಮೇಲೆ ಲಿವರ್ ಸಿರೋಸಿಸ್ ಅಂತ ಕರಿತಾ ಇದೀವಿ. ಹಾಗೇನೆ ಕಾಮಾಲೆ ಅಥವಾ ಜಾಂಡಿಸ್ ರೋಗಗಳು ಇವು ಲಿವರ್ಗೆ ಬರುವಂತಹ ಒಂದು ರೋಗವಾಗಿದೆ. ಲಿವರ್ ಕುರಿತ ಅಧ್ಯಯನವನ್ನ ನಾವು ಏನಂತ ಕರಿತಾ ಇದೀವಿ ಅಂತ ನೋಡಿದಾಗ ಹೆಪಟಾಲಜಿ ಎನ್ನಲಾಗುತ್ತದೆ ನೋಡ್ರಿ. ಲಿವರ್ನ ಕುರಿತ ಅಧ್ಯಯನವನ್ನ ಹೆಪಟಾಲಜಿ ಎನ್ನಲಾಗುತ್ತದೆ. ಇದು ಕೂಡ ಪ್ರಶ್ನೆ ಆಗಿದೆ ಹಲವಾರು ಬಾರಿ. ಯಾವ ಲಾಜಿ? ಹೆಪಟಾಲಜಿ ಎನ್ನಲಾಗುತ್ತದೆ ಅಂತ ನೋಡ್ತಾ ಇದೀವಿ. ಈ ಲಿವರ್ ಕತ್ತರಿಸಿದರೆ ಮತ್ತೆ ಬೆಳೆಯುವ ದೇಹದ ಅಂಗವಾಗಿದೆ ಅಂತ ನೋಡ್ತಾ ಇದೀವಿ. ಏನ್ರಿ? ಕತ್ತರಿಸಿದರೆ ಮತ್ತೆ ಬೆಳೆಯುವ ದೇಹದ ಅಂಗವಾಗಿದೆ. ಹೌದಾ? ದೇಹದ ಅಂಗವಾಗಿದೆ ಅಂತ ನೋಡ್ತಾ ಇದೀವಿ. ಎಸ್ ವೆಲ್, ಹಾಗಾದ್ರೆ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನು? ಎರಡನೇ ತರೈನ ಯುದ್ಧ ಡ್ಯಾಶ್ ವರ್ಷದಲ್ಲಿ ನಡೆಯಿತು. ಎರಡನೇ ತರೈನ ಯುದ್ಧ ಯಾವ ವರ್ಷದಲ್ಲಿ ನಡೆಯಿತು ಅಂತ ಪ್ರಶ್ನೆಯಾಗಿದೆ. ಕನ್ಫರ್ಮ್ ಆಗಿ ಹಲವಾರು ಬಾರಿ ಏನಾಗಿದೆ ಅಂತಂದ್ರೆ ರಿಪೀಟ್ ರಿಪೀಟ್ ಆಗಿ ಪ್ರಶ್ನೆ ಬಂದಿದೆ. ಹಾಗಾದ್ರೆ ಎರಡನೇ ತರೈನ ಯುದ್ಧ 1992ರಲ್ಲಿ ನಡೆದಿದೆ ಬಂಧುಗಳೇ. 1192ರಲ್ಲಿ ನಡೆದಿದೆ. ಎಷ್ಟರಲ್ಲಿ? 1192ರಲ್ಲಿ ಎರಡನೇ ತರೈನ ಯುದ್ಧ ನಡೆದಿದೆ. 1191ರಲ್ಲಿ ಒಂದನೇ ತರೈನ ಕಾಳಗ ನಡೆದಿದೆ. ಹೌದಾ? ಒಂದನೇ ತರೈನ ಮತ್ತು ಎರಡನೇ ತರೈನ ಕಾಳಗಗಳು ಇವು ಮೂರನೇ ಪೃಥ್ವಿರಾಜ್ ಚೌಹಾಣ್ ನೋಡ್ರಿ, ಯಾರೇ? ಮೂರನೇ ಪೃಥ್ವಿರಾಜ್ ಚೌಹಾಣ್, ಮೂರನೇ ಪೃಥ್ವಿರಾಜ್ ಚೌಹಾಣ್ ವರ್ಸಸ್ ಮಹಮ್ಮದ್ ಗೋರಿ. ಹೌದಾ? ಗೋರಿಗಳ ಮನೆತನದ ಅರಸ ಸುಲ್ತಾನ ಮಹಮ್ಮದ್ ಗೋರಿಯ ಮಧ್ಯೆ ನಡೆದಿರ್ತಕ್ಕಂಥದ್ದು, ಮೊಹಮ್ಮದ್ ಗೋರಿಯ ಮಧ್ಯ ನಡೆದಿರ್ತಕ್ಕಂಥದ್ದು. ಇನ್ನು ಮೂರನೇ ಒಂದು ತರೈನ ಕಾಳಗ ಕೂಡ ಕಂಡು ಬರುತ್ತೆ. 1215ರಲ್ಲಿ ಜರುಗುತ್ತೆ. ಹೌದಾ? 1215ರಲ್ಲಿ ಜರುಗುತ್ತದೆ ಮೂರನೇ ತರೈನ ಕಾಳಗ. ಇದು ಯಾರ ವರ್ಸಸ್ ಯಾರ ನಡುವೆ ನಡೆಯುತ್ತದೆ ಅಂತ ನೋಡಿದಾಗ ಇದು ಇಲ್ತಮಶ್ ಮತ್ತು ತಾಜುದ್ದೀನ್ ಯಲ್ದುಜ್. ಹೌದಾ? ಇಲ್ತಮಶ್ ಮತ್ತು ಕಾಬೂಲ್ನ ಅರಸನಾಗಿರ್ತಕ್ಕಂತಹ ತಾಜುದ್ದೀನ್ ಯಲ್ದೋಜ್, ತಾಜುದ್ದೀನ್ ಯಲ್ದೋಜ್ ನ ಮಧ್ಯೆ ಏನಾಗುತ್ತದೆ ಅಂತ ಕೇಳಿದ್ರೆ 1215ರಲ್ಲಿ ಮೂರನೇ ತರೈನ ಕಾಳಗ ನಡೆಯುತ್ತದೆ. ಎಷ್ಟನೇ ತರೈನ ಕಾಳಗ? ಮೂರನೇ ತರೈನ ಕಾಳಗ ನಡೆಯುತ್ತದೆ ಅಂತ ನೋಡ್ತಾ ಇದೀವಿ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ ಬಂಧುಗಳೇ. ರಾಜ್ಯಸಭೆಯಲ್ಲಿ ಅತ್ಯಂತ ಗರಿಷ್ಠ ಸಂಖ್ಯೆಯ ಸೀಟುಗಳನ್ನ ಹೊಂದಿರತಕ್ಕಂತ ರಾಜ್ಯ ಯಾವುದು ಅಂತ ಪ್ರಶ್ನೆ ಆಗಿದೆ. ನೋಡ್ರಿ ಏನ್ರಿ, ರಾಜ್ಯಸಭೆ ಒಳಗ ಅತಿ ಹೆಚ್ಚಿನ ಏನು ಸಾರಿ ರಾಜ್ಯಸಭೆಯ ಸೀಟುಗಳನ್ನು ಹೊಂದಿರತಕ್ಕಂತ ರಾಜ್ಯ ಯಾವುದು ಅಂತ. ಹೌದಾ? ಅತಿ ಹೆಚ್ಚಿನ ರಾಜ್ಯಸಭೆ ಸೀಟುಗಳನ್ನ, ರಾಜ್ಯಸಭಾ ಸೀಟುಗಳನ್ನ ಹೊಂದಿರತಕ್ಕಂಥ ರಾಜ್ಯ ಯಾವುದು ಅಂತ ಕೇಳಿದ್ದಾರೆ. ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು ಅಂತ ನೋಡಿದಾಗ ಉತ್ತರ ಪ್ರದೇಶ ಬಂಧುಗಳು. ಯಾವ ಪ್ರದೇಶ? ಉತ್ತರ ಪ್ರದೇಶ. ಒಟ್ಟು 31 ರಾಜ್ಯಸಭಾ ಸೀಟುಗಳನ್ನು ಹೊಂದಿದೆ. ಎಷ್ಟು? ಒಟ್ಟು 31 ರಾಜ್ಯಸಭಾ ಸೀಟುಗಳನ್ನು ಹೊಂದಿದೆ. ಒಟ್ಟು 80 ಲೋಕಸಭೆಯ ಸೀಟುಗಳನ್ನು ಒಳಗೊಂಡಿದೆ ಅಂತ ನೋಡ್ತಾ ಇದೀವಿ. ಒಟ್ಟು ಎಷ್ಟು? 80 ಲೋಕಸಭೆ ಸೀಟುಗಳು, ಒಟ್ಟು 31 ರಾಜ್ಯಸಭಾ ಸೀಟುಗಳನ್ನು ಹೊಂದಿರತಕ್ಕಂತಹ ಅತ್ಯಂತ ದೊಡ್ಡ ರಾಜ್ಯ ಯಾವುದು ಅಂತ ಕೇಳಿದ್ರೆ ಉತ್ತರ ಪ್ರದೇಶ ಅಂತ ನೋಡ್ತಾ ಇದೀವಿ. ಎಸ್ ವೆಲ್, ಮುಂದೆ ಹೋಗೋಣ.
ಎಸ್, ನೆಕ್ಸ್ಟ್ ಕ್ವಶನ್ ಏನಂತಂದ್ರೆ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದ ಮೊದಲ ವ್ಯಕ್ತಿ ಯಾರು ಅಂತ ಹೇಳಿ ಪ್ರಶ್ನೆಯಾಗಿದೆ ಬಂಧುಗಳೇ. 1965ರಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನ ಮೊಟ್ಟ ಮೊದಲ ಬಾರಿಗೆ ಯಾರಿಗೆ ನೀಡಲಾಯಿತು ಅಂತ ನೋಡಿದಾಗ ಶ್ರೀ ಶಂಕರ್ ಕುರುಪ್ ಅಂತ ಹೇಳಿ. ಯಾರಿಗೆ? ಶ್ರೀ ಶಂಕರ್ ಕುರೂಪ್ ಅಂತ ನೋಡ್ತಾ ಇದೀವಿ. ಶಂಕರ್ ಕುರೂಪ್ ಅಂತ ನೋಡ್ತಾ ಇದೀವಿ. ಶಂಕರ್ ಕುರೂಪ್ ಅವರಿಗೆ 1965ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಏನಾಯ್ತು ಅಂತ ಕೇಳಿದ್ರ ಜ್ಞಾನಪೀಠ ಪ್ರಶಸ್ತಿಯನ್ನ ನೀಡಲಾಯಿತು. ಮೊಟ್ಟ ಮೊದಲ ಬಾರಿಗೆ ಏನ್ ಮಾಡಲಾಯಿತು? ಜ್ಞಾನಪೀಠ ಪ್ರಶಸ್ತಿಯನ್ನ ನೀಡಲಾಯಿತು ಅಂತ ಹೇಳಿ ನೋಡ್ತಾ ಇದೀವಿ. ಯಾರಿಗೆ? ಶಂಕರ್ ಕುರುಪ್ ಅವರಿಗೆ. ಯಾರಿಗೆ? ಶಂಕರ್ ಕುರುಪ್ ಅವರಿಗೆ. ಹಾಗಾದ್ರೆ ಇನ್ನೊಂದು ಗೊತ್ತಿರಲಿ, 1976ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಜ್ಞಾನಪೀಠ ಪಡೆದ ಮಹಿಳೆ ಯಾರು ಅಂತ ನೋಡಿದಾಗ ನೋಡ್ರಿ, ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಂಡಿರ್ತಕ್ಕಂಥ ಮೊಟ್ಟ ಮೊದಲ ಮಹಿಳೆ ಯಾರು ಅಂತ ಹೇಳಿ ನೋಡುವಂತ ಸಂದರ್ಭದಲ್ಲಿ ಆಶಾಪೂರ್ಣ ದೇವಿ ಅಂತ ನೋಡ್ತಾ ಇದೀವಿ ನೋಡ್ರಿ. ಯಾರಿಗೆ? ಆಶಾಪೂರ್ಣ ದೇವಿ. ಇದು ಕೂಡ ಹಲವಾರು ಬಾರಿ ಏನಾಗಿದೆ ಅಂತ ಕೇಳಿದ್ರೆ ಕ್ವಶನ್ ಆಗಿದೆ ಅಂತ ನೋಡ್ತಾ ಇದೀವಿ, ಕ್ವಶನ್ ಆಗಿದೆ. ಎಸ್ ವೆಲ್, ನೆಕ್ಸ್ಟ್ ಏನ್ ಮಾಡೋಣ ಅಂತಂದ್ರೆ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಕೆಳಗಿನ ಯಾವ ನದಿಗೆ ಅಡ್ಡಲಾಗಿ ಲಿಂಗನಮಕ್ಕಿ ಅಣೆಕಟ್ಟು ಅಥವಾ ಜಲಾಶಯವನ್ನ ಕಟ್ಟಲಾಗಿದೆ ಅಂತ ಹೇಳಿ ಪ್ರಶ್ನೆಯಾಗಿದೆ. ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ ಇದು. ಲಿಂಗನಮಕ್ಕಿ ಜಲಾಶಯ ಇರತಕ್ಕಂಥದ್ದು ಯಾವ ನದಿಗೆ ಅಂತ ನೋಡಿದಾಗ ಶರಾವತಿ ನದಿಗೆ ಬಂಧುಗಳೇ. ಯಾವ ನದಿಗೆ? ಶರಾವತಿ ನದಿಗೆ ಲಿಂಗನಮಕ್ಕಿ ಅಣೆಕಟ್ಟು, ಮಹಾತ್ಮ ಗಾಂಧಿ ವಿದ್ಯುತ್ ಶಕ್ತಿಯ ಒಂದು ಉತ್ಪಾದನಾ ಕೇಂದ್ರ ಆಗಿರಬಹುದು. ಹೌದಾ, ಇವೆಲ್ಲ ಶರಾವತಿ ನದಿಗೆ ಅಡ್ಡಲಾಗಿ ನಿರ್ಮಾಣ ಆಗಿರ್ತಕ್ಕಂಥ ಲಿಂಗನಮಕ್ಕಿ ಒಂದು ಅಣೆಕಟ್ಟು ಅಂತ ನೋಡ್ತಾ ಇದೀವಿ ಬಂಧುಗಳೇ. ಹೌದಾ? ಎಸ್ ವೆಲ್, ಜೋಗ್ ಫಾಲ್ಸ್ ಯಾವ ನದಿಯಿಂದ ನಿರ್ಮಾಣಗೊಳ್ಳುತ್ತದೆ ಅಂತ ಹೇಳಿ ಕಮೆಂಟ್ ಮಾಡ್ರಿ. ಹೌದಾ? ಜೋಗ್ ಫಾಲ್ಸ್ ಯಾವ ನದಿಯಿಂದ ನಿರ್ಮಾಣವಾಗುತ್ತದೆ ಅಂತ ಹೇಳಿ ಕಮೆಂಟ್ ಮಾಡ್ರಿ ಬಂಧುಗಳೇ. ಎಸ್ ವೆಲ್, ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ. ಪ್ರತಿ ಒಂದು ಶಿಫ್ಟ್ ಒಳಗೆ ಒಂದಿಲ್ಲ ಒಂದು ಶಿಫ್ಟ್ ಒಳಗ ಏನು 2011ರ ಜನಗಣತಿಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಆಗ್ತಾ ಇದೆ. ಹಾಗಾದ್ರೆ 2011ರ ಜನಗಣತಿಯ ಪ್ರಕಾರ ಯಾವುದು ಭಾರತದ ಕೆಳಗಿನ ಕೇಂದ್ರಾಡಳಿತ ಪ್ರದೇಶ? ನೋಡ್ರಿ, 2011ರ ಜನಗಣತಿಯ ಪ್ರಕಾರ ಯಾವುದು ಅತ್ಯಂತ ಕಡಿಮೆ ಜನಸಂಖ್ಯೆಯನ್ನ ಹೊಂದಿರತಕ್ಕಂತ ಕೇಂದ್ರಾಡಳಿತ ಪ್ರದೇಶವಾಗಿದೆ ಅಂತ ಪ್ರಶ್ನೆ. ಏನ್ರಿ? ಅತ್ಯಂತ ಕಡಿಮೆ ಜನಸಂಖ್ಯೆಯನ್ನು ಹೊಂದಿರತಕ್ಕಂತ ಕೇಂದ್ರಾಡಳಿತ ಪ್ರದೇಶವಾಗಿದೆ ಅಂತ ಹೇಳಿ ಆಪ್ಷನ್ಗಳು ದಮನ್ ಮತ್ತು ದೀವ್, ದೆಹಲಿ, ಚಂಡೀಗಢ ಮತ್ತು ಲಕ್ಷದ್ವೀಪ ಅಂತ ಇದೆ. ಆದ್ದರಿಂದ ಅತ್ಯಂತ ಕಡಿಮೆ ಜನಸಂಖ್ಯೆಯನ್ನು ಒಳಗೊಂಡಿರತಕ್ಕಂತ ಕೇಂದ್ರಾಡಳಿತ ಪ್ರದೇಶ ಯಾವುದು ಅಂತ ಕೇಳಿದಾಗ ಲಕ್ಷದ್ವೀಪ ಬಂಧುಗಳೇ. ಯಾವುದು? ಲಕ್ಷದ್ವೀಪ ಅಂತ ಹೇಳಿ ನೋಡ್ತಾ ಇದೀವಿ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಬಂಧುಗಳೇ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಭಾರತವು ಯಾವ ದೇಶದೊಂದಿಗೆ ಅತ್ಯಂತ ಉದ್ದದ ಗಡಿಯನ್ನ ಹಂಚಿಕೊಳ್ಳುತ್ತದೆ ಅಂತ ಹೇಳಿ ಮತ್ತೆ ಪ್ರಶ್ನೆಯಾಗಿದೆ. ಹೌದಾ? ಯಾವುದು? ಬಾಂಗ್ಲಾದೇಶ ಅಂತ ನೋಡ್ತಾ ಇದೀವಿ ಬಂಧುಗಳೇ. ಯಾವುದು? ಬಾಂಗ್ಲಾದೇಶ. ಬಾಂಗ್ಲಾದೇಶದೊಂದಿಗೆ ಭಾರತವು ಅತಿ ಹೆಚ್ಚಿನ ಏನು ಅತಿ ಉದ್ದದ ಗಡಿಯನ್ನ ಹಂಚಿಕೊಳ್ಳುತ್ತದೆ ಅಂತ ಹೇಳಿ ನಾವೇನ್ ಮಾಡ್ತಾ ಇದೀವಿ, ನೋಡ್ತಾ ಇದೀವಿ. ಯಾವ ದೇಶದೊಂದಿಗೆ ಉದ್ದದ ಗಡಿಯನ್ನ ಭಾರತವು ಹಂಚಿಕೊಳ್ಳುತ್ತದೆ ಅಂತ ಹೇಳಿ ನೋಡಿದಾಗ ಬಾಂಗ್ಲಾದೇಶ is right answer. ಹಾಗಾದ್ರೆ ಬಾಂಗ್ಲಾದೇಶವು ಎಷ್ಟು ಕಿಲೋಮೀಟರ್ ಗಡಿಯನ್ನ ಹಂಚಿಕೊಂಡಿದೆ ಅಂತ ಹೇಳಿ ಏನ್ ಮಾಡ್ರಿ, ಕಮೆಂಟ್ ಅನ್ನ ಮಾಡ್ರಿ ಅಂತ ಹೇಳ್ತಾ, ಹಾಗಾದ್ರೆ ಬಂಧುಗಳೇ, ಇದುವರೆಗೂ ನೀವು ಸುಮಾರು 16 ಪ್ರಶ್ನೆಗಳನ್ನ ಇಲ್ಲಿ ನೋಡಿದ್ರಿ.
ನೀವೇನಾದ್ರೂ 2ನೇ ತಾರೀಕ, 3ನೇ ತಾರೀಕ, 4ನೇ ತಾರೀಕ ಎಕ್ಸಾಮ್ ಅನ್ನ ಬರಿತಾ ಇದ್ರೆ, ಸೊ ಅಥವಾ ಯಾವುದೇ ಶಿಫ್ಟ್ ನಲ್ಲಿ ನೀವು ಎಕ್ಸಾಮ್ ಬರ್ದಿದ್ರು ಕೂಡ ನಿಮಗ್ ಗೊತ್ತಿರ್ತಕ್ಕಂತಹ ಏನು ಪ್ರಶ್ನೆಗಳನ್ನ ದಯವಿಟ್ಟು ಈ ಒಂದು ವಿಡಿಯೋನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡ್ರಿ. ಮುಂಬರುವ ವಿದ್ಯಾರ್ಥಿಗಳಿಗೆ ಅವೆಲ್ಲ ಹೆಲ್ಪ್ ಆಗ್ಲಿ ಅಂತ ಹೇಳ್ತಾ, ಇದು ನನ್ನ ಒಂದು ದೊಡ್ಡ ರಿಕ್ವೆಸ್ಟ್ ಅಂತ ಹೇಳ್ತಾ, ನಿಮಗೇನಾದ್ರೂ ಈ ಕ್ಲಾಸ್ ಇಷ್ಟ ಆಗಿದ್ರೆ ಸುಮ್ನೆ ಬಿಡಾಕ್ ಹೋಗ್ಬೇಡ್ರಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡ್ರಿ, ಜೊತೆಗೆ ಥಂಬ್ ಕೊಡ್ರಿ, ಲೈಕ್ ಕೊಡ್ರಿ ಅಂತ ಹೇಳ್ತಾ ನನ್ನ ಒಂದು ಈ ಒಂದು ಅವಧಿಯನ್ನ ಈ ಸಂದರ್ಭದಲ್ಲಿ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಭೇಟಿ ಆಗೋಣ. Thank you so much.